ಬಿಜೆಪಿಯ ರೆಬೆಲ್ ಸ್ಟಾರ್ ಅಂತಲೇ ಹೆಸರಾಗಿರುವಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಆಗಿದೆ ಪಕ್ಷದಿಂದ. ಬಹಳ ಸಮಯದ ನಂತರ ಈಗೊಂದು ಕ್ರಮ ಆಗಿದೆ ಅನ್ನೋಂಥ ಮಾತು ಪಕ್ಷದಲ್ಲಿ ಕೇಳಿಬರ್ತಾ ಇದೆ. ಪ್ರಮುಖವಾಗಿ ಸದಾನಂದ ಗೌಡರು, ಮಾಜಿ ಮುಖ್ಯಮಂತ್ರಿಗಳು, ಈ ಹಿಂದೆನೇ ಒಂದು ವಿಚಾರ ಪ್ರಸ್ತಾಪ ಮಾಡಿದರು. ಕ್ರಮ ತೆಗೆದುಕೊಳ್ಳೋದಾದರೆ ತಕ್ಷಣವೇ ತೆಗೆದುಕೊಳ್ಬೇಕು, ಮೀನಮೇಷ ಎಣಿಸೋದು ಯಾಕೆ ಅಂತ ಹೇಳಿ. ಈ ವಿಚಾರವಾಗಿ ಮಾತಾಡೋದಕ್ಕೆ ಖುದ್ದು ಸದಾನಂದ ಗೌಡರೇ ನಮ್ಮ ಜೊತೆಲಿದ್ದಾರೆ. ಇವತ್ತಿನ ಕ್ರಮದ ಬಗ್ಗೆ ಅವ್ರ ಹತ್ರ ಕೇಳ್ತೀನಿ. ಸರ್, ಸದಾನಂದ ಗೌಡರ ಮೇಲೆ ಆಗಿ ನೀವು ಒಂದು ಕಾಲದಲ್ಲಿ ಇದೇ ರೀತಿ ಕ್ರಮವನ್ನು ತೆಗೆದುಕೊಂಡಂಥವ್ರು. ಸೊ ಈಗ ಪಕ್ಷದಲ್ಲಿ ಯತ್ನಾಳ್ ಅವರ ವಿರುದ್ಧ ಒಂದು ಕ್ರಮ ಆಗಿದೆ, ಏನು ಹೇಳ್ತೀರಿ ಇದಕ್ಕೆ?
ಪ್ರಾಯಶಃ ಭಾರತೀಯ ಜನತಾ ಪಾರ್ಟಿ ಜನರಿಂದ ಮತ್ತು ಕಾರ್ಯಕರ್ತರಿಂದ ಅಕ್ಸೆಪ್ಟಬಿಲಿಟಿ ಬಂದಿರೋದು ಎರಡು ವಿಚಾರಕ್ಕೆ. ಒಂದು ಡಿಸಿಪ್ಲಿನ್, ಇನ್ನೊಂದು ಕ್ಯಾಡರ್ ಬೇಸ್ಡ್ ಪಾರ್ಟಿ ಅಂತೇಳಿ. ಯಾವಾಗ ಡಿಸಿಪ್ಲಿನಲ್ಲಿ ನಾವು ಕಾಂಪ್ರಮೈಸ್ ಮಾಡ್ತೀವೋ ಆಗ ಸಂಘಟನೆ ಬೆಳೆಯೋಕ್ಕಾಗಲ್ಲ. ಕೆಳಗಿನ ನಮ್ಮ ಸಾಮಾನ್ಯ ಕಾರ್ಯಕರ್ತರಿಗೆ, ಪ್ರಾಮಾಣಿಕವಾಗಿ ದುಡಿದಂಥ ಕಾರ್ಯಕರ್ತರಿಗೆ ಯಾರೋ ಮೀಡಿಯಾದ ಮುಂದೆ ಹೋಗಿ ಅಥವಾ ಬೀದಿಯಲ್ಲಿ ಮಾತಾಡುವಂಥವರೇ ದೊಡ್ಡವರಾಗ್ತಾರೆ ಅಂತ ಹೇಳುವಂಥ ಭಾವನೆಗಳು ಬರಬಾರ್ದು. ಅದು AK ಸುಬ್ಬಯ್ಯರಿಂದ ಹಿಡಿದು ಇವತ್ತಿನವರೆಗೆ ನಾವು ನೋಡಿದ್ದೀವಿ. ಆದರೆ ಇವತ್ತು ಕಳೆದ ಒಂದು ವರ್ಷದಿಂದ ಈಚೆ ಯಾಕೋ ಅದು ನಿಮ್ಮ ಹರಿಯಾಣ ಎಲೆಕ್ಷನ್ ಇರ್ಬೋದು, ಮಹಾರಾಷ್ಟ್ರ ಎಲೆಕ್ಷನ್ ಇರ್ಬೋದು, ಡೆಲ್ಲಿ ಎಲೆಕ್ಷನ್ದಾಗಿ ಸ್ವಲ್ಪ ಡಿಲೇ ಆಗಿರ್ಬೋದು. ಆದರೂ ಕೇಂದ್ರದವರ ಈ ಡಿಲೇ ಉಂಟಲ್ಲ, ಇದು ಸಾಮಾನ್ಯ ಕಾರ್ಯಕರ್ತನ ಮನಸ್ಸಿಗೆ ತುಂಬ ಪ್ರಭಾವ ಬೀರಿದೆ. ಮತ್ತು ಪಬ್ಲಿಕ್ ಒಪಿನಿಯನ್, ನಮ್ಮ BJP ಅಂತ ಹೇಳಿದರೆ ಒಂದು ಡಿಸಿಪ್ಲಿನ್ಡ್ ಪಾರ್ಟಿ ಅಂತ ಹೇಳೋದಕ್ಕೆ ಏನು ಅಂತ ಹೇಳುವಂಥದ್ದು ಇವತ್ತು ಒಂದು ರೀತಿಯಲ್ಲಿ ಕೇಂದ್ರದ ವರಿಷ್ಠರು, ಅದು ಸರಿಯಾ ತಪ್ಪ ನನಗೆ ಗೊತ್ತಿಲ್ಲ, ಯಾರೋ ಒಬ್ಬರ ಮೇಲೆ ತಗೊಂಡಿದ್ದಾರೋ ಮತ್ತೊಂದು ಗೊತ್ತಿಲ್ಲ, ಆದರೆ ತಗೊಂಡಂಥ ಒಂದು ಡಿಸಿಷನ್ ಉಂಟಲ್ಲ, ನಮ್ಮ ಕಾರ್ಯಕರ್ತರಿಗೆ ಸಂತೋಷ ತಂದೆ. ಯಾರು ಏನು ಬೇಕಾದ್ರೂ ಹೇಳ್ಬೋದು, ಓ ಒಂದು ಸಮುದಾಯದ ಮತ್ತೊಬ್ಬರದ್ದು ನಿಮಗೆ ಸ್ವಲ್ಪ ಸೆಟ್ ಬ್ಯಾಕ್ ಆಗ್ಬೋದು, ಏನಿಲ್ಲ. ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಕಾರ್ಯಕರ್ತರಿಗೆ ಇಂಡಿಸಿಪ್ಲಿನ್, ಯಾರು ಅಶಿಸ್ತು ಅಂತ ಹೇಳುವಂಥವ್ರು ಇದ್ದಾರೆ ಅವರ ಮೇಲೆ ಕಾರ್ಯಾಚರಣೆ ಮಾಡಿದ್ದು ಸಂತೋಷ ಅಂತ ಹೇಳುವಂಥ ಭಾವನೆ ಬಂದಿದೆ.
ಅಂದರೆ ನೀವು ಹೇಳ್ದಾಗೆ ಯತ್ನಾಳ್ ಅವರು ಒಂದು ಸಮುದಾಯದ ಪ್ರಭಾವಿ ನಾಯಕ. ಸಾಮಾನ್ಯವಾಗಿ ಅವರು ಇರೋಕ್ಕಿಂತ ಹೆಚ್ಚಾಗಿ ಅವ್ರನ್ನ ತೆಗೆದಾಗಲೇ ಅವ್ರ ಪ್ರಭಾವ ಜಾಸ್ತಿಯಾಗಿ ಕಾಣಿಸ್ಕೊಳ್ಳುತ್ತೆ ರಾಜಕೀಯ ವಿಚಾರವಾಗಿ ನೋಡಿದಾಗ. ಸೊ ಯತ್ನಾಳ್ ಅವರ ಉಚ್ಚಾಟನೆ ಒಂದು ಸಮುದಾಯದ ಕೆಂಗಣ್ಣಿಗೆ ಅಥವಾ ಒಂದಷ್ಟು ಜನರ ಕೆಂಗಣ್ಣಿಗೆ ಅಥವಾ ಅವ್ರ ಪರವಾಗಿ ಇಷ್ಟು ದಿನ ನಿಂತದ್ದವರು ತಟಸ್ಥ ಬಣ ಇವೆಲ್ಲ ಇದ್ದಾವೆ.
ಸರ್, ನನ್ನ ಆರ್ಗ್ಯುಮೆಂಟು ಅದಕ್ಕಿಂತ ವಿಭಿನ್ನವಾಗಿದೆ.
ಸೊ
ಅಂಥದ್ದು ಆಗೋಕ್ಕೆ ಸಾಧ್ಯನಿಲ್ಲ BJPಗೆ. ಯಡಿಯೂರಪ್ಪರೇ ಇಡೀ ರಾಜ್ಯದಲ್ಲಿ ಯಡಿಯೂರಪ್ಪರನ್ನು ಬಿಟ್ಟರೆ BJP ಆಗಲ್ಲ ಅಂತ ಹೇಳಿ ಯಡಿಯೂರಪ್ಪರು ಬೇರೆ ಒಂದು ಪಕ್ಷ ಮಾಡಿದಾಗ ಭಾರತೀಯ ಜನತಾ ಪಾರ್ಟಿಗೆ ಸ್ವಲ್ಪ ಸೆಟ್ ಬ್ಯಾಕ್ ಆಗಿರ್ಬೋದು, ತೊಂದರೆ ಆಗಿಲ್ಲ. ಭಾರತೀಯ ಜನತಾ ಪಾರ್ಟಿ 40 ಸ್ಥಾನ, ಅವರಿಗೆ 4 ಸ್ಥಾನ ಬಂತು. ನೀವು ನೋಡಿದಿರಿ ಇದೆಲ್ಲ. ಈಗ ಮೊನ್ನೆ, ಹೌದು KJPಗೆ, ಈಗ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆ ಎಲ್ಲಿ ಎಲ್ಲ ಒಂದು ರೀತಿಯಲ್ಲಿ ಒಂದು ಸಮುದಾಯದ ಭಾರಿ ವೋಟ್ ಬ್ಯಾಂಕ್ ಇದೆ ಅಂತ ಹೇಳುವಂಥದ್ದು. ಹೈದರಾಬಾದ್ ಕರ್ನಾಟಕ 5ಕ್ಕೆ 5 ನಾವು we lost. ನಾವು ಎಲ್ಲಿ ನೀವು ನಮ್ಮ ಚಿಕ್ಕೋಡಿ ಇರ್ಬೋದು, ನಿಮ್ಮ ದಾವಣಗೆರೆ ಇರ್ಬೋದು, we lost. ಯಾರು ಅವರ ಸ್ಟ್ರಾಂಗ್ ಹೋಲ್ಡ್ ಅಂದರೆ ಜನರಿಗೆ ನೀವು ಯಾವುದೇ ಸಮುದಾಯ ಅಲ್ಲ, ನೀವು ವಿಚಾರ ಆಧಾರಿತವಾದಂಥ ವ್ಯವಸ್ಥೆಯಲ್ಲಿರುವವರು ಬೇಕು ಅಂತೇಳಿ. ನಾವು ನಮ್ಮ ಜನಸಂಘ ಕಟ್ಟಿದಾಗ ಅಧಿಕಾರ ಬಿಟ್ಟು ಬಂದವರು ಶ್ಯಾಮ್ ಪ್ರಸಾದ್ ಮುಖರ್ಜಿ. ನಾವು ಭಾರತೀಯ ಜನತಾ ಪಾರ್ಟಿ ಕಟ್ಟಿದಾಗ ಅಟಲ್ ಬಿಹಾರಿ ವಾಜಪೇಯಿ, ಅದ್ವಾನಿ, ನಾನಾಜಿ ದೇಶ್ಮುಖ್ ಅವ್ರ ಪಾರ್ಟಿ ಅಧಿಕಾರ ಬಿಟ್ಟು ಬಂದವರು. ಆದ ಕಾರಣ ನಮಗೆ ಅಧಿಕಾರವೇ ಭಾರಿ ಶಾಶ್ವತ ಅಂತ ಅಲ್ಲ, ಅಥವಾ ಭಾರಿ ಪ್ರಭಾವಿ ವ್ಯಕ್ತಿಗಳೇ ಶಾಶ್ವತ ಅಲ್ಲ. ನಮ್ಮದು ಭಾರಿ ನಿಶ್ಚಯವಾಗಿದೆ, ವಿಚಾರ ಆಧಾರಿತವಾದಂಥ ಪಾರ್ಟಿ. ಆದ ಕಾರಣ ಆ ವಿಚಾರಕ್ಕೆ ಬದ್ಧರಾಗಿ ಕೆಲಸ ಮಾಡಬೇಕು ಅಂತ ಹೇಳುವಂಥ ನಮ್ಮ ಅನಿಸಿಕೆ.
ನೀವು ಹೇಳಿದಾಗೆ ಪಕ್ಷದಲ್ಲಿ ಇದು ಕ್ರಮ ತೆಗೆದುಕೊಳ್ಳಿಕ್ಕೆ ತುಂಬ ವಿಳಂಬ ಆಗಿದೆ. ಯಾಕಂದರೆ ಅಶಿಸ್ತನ್ನು ತೋರ್ತಾ ಇದ್ದಿದ್ದು ಇಷ್ಟು ದಿನದಿಂದ. ಅಶಿಸ್ತನ್ನು ನೋಡಿಯೂ ಕ್ರಮ ತೆಗೆದುಕೊಳ್ಳದೇ ಇರುವಂಥ ಹೈಕಮಾಂಡ್ದು ಕೂಡ ಒಂದು ರೀತಿಯಲ್ಲಿ ಅಶಿಸ್ತೆ ಅಲ್ವಾ ಇದು ಇಷ್ಟು ದಿನಗಳ ಕಾಲ? ಕಾರಣ ಏನಿರುತ್ತೆ?
ನಾನು ಅಶಿಸ್ತು ಅಂತ ಹೇಳಲ್ಲ, ಅವರ ಡಿಲೇ ಉಂಟಲ್ಲ, ಅದು ನಮಗೆಲ್ಲ ಮನಸ್ಸಿಗೆ ನೋವು ತಂದೆ. ಆದರೆ ಅದಕ್ಕೆ ರೀಸನ್ಸ್ ಉಂಟು. ಈಗ ನಿಮ್ಮ ಹರಿಯಾಣ ಎಲೆಕ್ಷನ್ಸು, ನಿಮ್ಮ ಮಹಾರಾಷ್ಟ್ರ ಎಲೆಕ್ಷನ್ಸು, ಡೆಲ್ಲಿ ಎಲೆಕ್ಷನ್ಸು, ಇದು ಅಷ್ಟೇ ನಮಗೆ ಒಂದು ಸವಾಲಿನ ಚುನಾವಣೆಗಳಾಗಿತ್ತು. ಆದ ಕಾರಣ ಎಲ್ಲವನ್ನ ಕರ್ನಾಟಕಕ್ಕೆ ಕೇಂದ್ರೀಕೃತವಾಗಿ ರಾಷ್ಟ್ರೀಯ ನಾಯಕರು ಕಾರ್ಯಪ್ರವೃತ್ತರಾಗಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಆ ಚುನಾವಣೆಯಲ್ಲೆಲ್ಲ ನಾವು ಯಶಸ್ವಿ ಆಗಿದ್ದೇವೆ. ಈಗ ಹೆಜ್ಜೆ ಇಟ್ಟಿದ್ದಾರೆ ಕರ್ನಾಟಕಕ್ಕೆ.
ಆದರೆ ಅಶಿಸ್ತು ಮಿತಿ ಮೀರಿದಾಗ ಮಾತ್ರ ಕ್ರಮನ ಅನ್ನುವಂಥ ಪ್ರಶ್ನೆಯಲ್ಲಿ ಕಾಣುತ್ತೆ. ಯಾಕಂದರೆ SD Somashekar, Shivaram Hebbar ಇವರೆಲ್ಲ ಪಕ್ಷದ ಶಾಸಕರು, ಇವರು ಪಕ್ಷದಲ್ಲಿ ಕೂರಿಸ್ಕೊಳ್ಳಲ್ಲ, ಪಕ್ಷದ ಯಾವುದೇ ಕಾರ್ಯಕ್ರಮದಲ್ಲಿ ಬರಲ್ಲ. ಆದರೆ ಅವರು ಮಾತಾಡ್ತಾ ಮಾಧ್ಯಮ ಜೊತೆ ಮಾತಾಡ್ತಾ ನಾವು ಪಕ್ಷದಲ್ಲಿ ಯಾರ ವಿರುದ್ಧವೂ ಮಾತಾಡಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾರೆ. ಸೊ ಇಂಥದ್ದನ್ನು ಹೇಗೆ ನೋಡುತ್ತೆ ಪಕ್ಷ?
ಇಲ್ಲ, ಅದು ಸರಿಯಲ್ಲ, ಅದು ಸರಿಯಲ್ಲ. ಯಾಕೆ ಅಂತ ಹೇಳಿದರೆ ನೀವು ನೋಡಿರ್ಬೋದು, ಇದೆಲ್ಲ ನಮ್ಮ ಎಲ್ಲ ಎಲೆಕ್ಷನ್ಸ್ ಆಗಿ ಡೆಲ್ಲಿ ಎಲೆಕ್ಷನ್ಸ್ ಆದಮೇಲೆ ಒಂದು ಕೋರ್ ಕಮಿಟಿ ಆಯಿತು ಕರ್ನಾಟಕದಲ್ಲಿ. ಆ ಕೋರ್ ಕಮಿಟಿ 3.5 ಗಂಟೆಗಳ ಕಾಲ ನಡೀತು. ಯಾರೋ ಒಬ್ಬನಿಂದಾಗಿ ಅದು ಆ 3.5 ಗಂಟೆಗಳ ಕಾಲ ನಡೀತು. ನಾನು ಯಾರಿಂದ ಏನು ಅಂತ ಹೇಳೋದಿಲ್ಲ. ಆದರೆ ನಮ್ಮಲ್ಲಿ ಆ ಮನಸ್ಸಿನಲ್ಲಿ ಒಂದು ಭಾವನೆ ಇತ್ತು, ನಮ್ಮದೇ ಪಾರ್ಟಿಗೆ ಬಂದು ಮಂತ್ರಿಗಳಾಗಿ ಆಮೇಲೆ ನಮ್ಮದೇ ಸಿಂಬಲಲ್ಲಿ ಗೆದ್ದಂಥವರು ನಮ್ಮದೇ ಪಕ್ಷದ ನಮ್ಮದೇ ಕಾರ್ಯಕರ್ತರ ವಿರುದ್ಧ ಕಾರ್ಯಾಚರಣೆ ಮಾಡೋರ ಮೇಲೆ ನೀವು ಆ್ಯಕ್ಷನ್ ತಗೊಳ್ಳೋದಿಲ್ಲ ಅಂತ ಹೇಳುವಂಥದ್ದು ಭಾರಿ ದೊಡ್ಡ ರೀತಿಯಲ್ಲಿ ಒಂದು ಅಶಿಸ್ತು. ಅದು ಬರೇ ಯತ್ನಾಳ್ ಅಂತ ನಾನು ಹೇಳೋದಿಲ್ಲ, ಇನ್ನೊಂದು ಬಣದ ಇರುವಂಥವ್ರು ನಿನ್ನೆ ಯಾರು ನೋಟಿಸ್ ಕೊಟ್ಟಿದ್ದಾರೆ ಅವರು ಕೂಡ ಆ ಕಾರ್ಯಾಚರಣೆಯಲ್ಲಿ ನೋಡಿದರೆ ನಮಗೆ ಭಾರಿ ಬೇಜಾರಾಯಿತು. ನಾವು ಇದನ್ನು ಬಿಟ್ಟೇ ಇಲ್ಲ. ನನಗೆ ಇವತ್ತು ಸಂತೋಷ ಏನು ಅಂತ ಹೇಳಿದರೆ, ಎಲ್ಲೋ ನಾವು ಆ ಕೋರ್ ಕಮಿಟಿಯಲ್ಲಿ ಭಾರಿ ದೊಡ್ಡ ಗಲಾಟೆಗಳನ್ನು ಮಾಡಿದ್ದು ಅದು ಒಂದು ರೀತಿಯಲ್ಲಿ ಕೇವಲ ಬರೇ ಯತ್ನಾಳ್ರ ಮೇಲೆ ಅಲ್ಲ, ಬರೇ ಸೋಮಶೇಖರ್ರ ಮೇಲೆ ಅಲ್ಲ, ಬರೇ ಇವರ ಮೇಲೆ ಅಲ್ಲ, ಒಂದು ರೀತಿಯಲ್ಲಿ ಅಶಿಸ್ತು ಮಾಡಿದವರ ಎಲ್ಲರ ಮೇಲೆ ಒಂದು ನೋಟಿಸ್ ಇಶ್ಯೂ ಮಾಡಿದಾರಲ್ಲ, ಅದೇನೋ ವರ್ಕೌಟ್ ಆಯಿತು, ಏನೋ ಶುದ್ಧೀಕರಣಕ್ಕೆ ಒಂದು ಇದು ಕಾಲ ಕೂಡಿ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ನೀವು ಹೇಳ್ತಾ ಇರ್ತೀರ ಪಕ್ಷ ಶುದ್ಧೀಕರಣ ಆಗಬೇಕು ಆಗಬೇಕು ಅಂತೇಳಿ. ಈಗೊಂದು ಏನೋ ಒಂದು ಕೆಲಸ ಹೈಕಮಾಂಡ್ ಮಾಡಿದೆ, ಉಚ್ಚಾಟನೆ ಮಾಡೋದು ಕೆಲಸ. ಇದರಿಂದ ಭಿನ್ನಮತ ಶಮನ ಆಯಿತಾ? ರಾಜ್ಯಾಧ್ಯಕ್ಷ ವಿಜೇಂದ್ರ ಅವ್ರನ್ನ ಎಲ್ಲರೂ ಒಪ್ಕೊಳ್ತಾರಾ?
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗಿಲ್ಲ. ನೀವು ಕೇಳಿದಂಥ ಪ್ರಶ್ನೆ ಭಾರಿ ಸಮಂಜಸವಾದಂಥ ಪ್ರಶ್ನೆ ಸರ್. ಇದೊಂದು ಪ್ರಾರಂಭಿಕ ಹಂತ.
ನಾವು ಎಲ್ಲರನ್ನೂ ಹೊರಗೆ ಹಾಕಿ ಪಕ್ಷ ಕಟ್ಟಲಿಕ್ಕೆ ಆಗೋದಿಲ್ಲ. ಪಕ್ಷ ಅಂತ ಹೇಳಿದರೆ ಎಲ್ಲರನ್ನು ಸೇರಿಸ್ಕೊಂಡು ಪಕ್ಷ ಮಾಡಬೇಕು. ಆದ ಕಾರಣ ಪಕ್ಷದ ಒಳಗಿರುವಂಥ ಆಂತರಿಕ ಅವ್ಯವಸ್ಥೆಗಳ ಬಗ್ಗೆ ಕೂತ್ಕೊಂಡು ಅದನ್ನು ಸಮಾಧಾನ ಮಾಡಿಕೊಂಡು ಅದನ್ನು ಸರಿ ಮಾಡುವಂಥ ಕೆಲಸ ಕೂಡ ಭಾರಿ ದೊಡ್ಡ ರೀತಿಯಲ್ಲಿದೆ. ಆದರೆ ಪಬ್ಲಿಕ್ ಇಮೇಜ್ ಒಂದು ಭಾರಿ ಇಂಪಾರ್ಟೆಂಟ್. ಪಬ್ಲಿಕ್ ಇಮೇಜ್ ಯಾವಾಗ ಬರ್ತದೆ? ನೀವು ಇಂಡಿಸಿಪ್ಲಿನ್ ಮಾಡಿದಾಗ ಕೂಡ ಅಥವಾ ಮೀಡಿಯಾಕ್ಕೆ ಹೋಗಿ ದೊಡ್ಡ ಜನ ಆದ ಕೂಡಲೇ ಅವರನ್ನು ಟಾಲರೇಟ್ ಮಾಡೋದು ಪಬ್ಲಿಕ್ ಇಮೇಜ್ ಆಗಲ್ಲ. ಪಬ್ಲಿಕ್ ಇಮೇಜ್ ಅಂತ ಹೇಳಿದರೆ ಪ್ರಾಮಾಣಿಕವಾಗಿ ದುಡಿಯುವಂಥ ಕಾರ್ಯಕರ್ತನ ಮಾನಸಿಕ ಭಾವನೆಗಳಿಗೆ ಒತ್ತು ಕೊಡುವಂಥದ್ದು ಉಂಟಲ್ಲ, ಅದಾಗಬೇಕು. ಅದಾದಾಗಲೇ ಎಲ್ಲವಾಗುವಂಥದ್ದು. ಎ.ಕೆ. ಸುಬ್ಬಯ್ಯರಿದ್ದರು, ನೀವು ನೋಡಿದರೆ ಬಿ.ಬಿ.
ಭಿನ್ನಮತ ಈ
ಶಿವಪ್ಪರಿದ್ದರು. ಈ ಎಷ್ಟೆಷ್ಟು ದೊಡ್ಡವರನ್ನು ಕೂಡ ಏನು ಕೇರ್ ಮಾಡದೆ cadre based party, disciplined party ಅಂತ ಹೇಳುವಂಥದ್ರಲ್ಲಿ ಶಕ್ತಿಯಲ್ಲಿ ನಾವು ಬಂದಿದ್ದೇವಲ್ಲ, ಅದೇ ಇವತ್ತು ನಡಿಬೇಕು.
ಈಗ ಇನ್ನೊಂದು ಶುರುವಾಗಿದೆ. ಯತ್ನಾಳ್ ಅವರು ಹಿಂದೆನೂ ಕೂಡ ಉಚ್ಚಾಟನೆ ಆದಂಥವ್ರು ಪಕ್ಷದಿಂದ, ಈಗ ಇನ್ನೊಂದು ಸರಿ ಆಗಿದೆ. ಹಿಂದೆ ಯಡಿಯೂರಪ್ಪನವ್ರು ಕರ್ಕೊಂಬಂದಿದ್ರು, ನೆಕ್ಸ್ಟ್ ಯಾರು ಅವ್ರನ್ನ ಕರ್ಕೊಂಬರ್ತಾರೆ? ಈಗ ಕರ್ಕೊಂಬರುವಾಗ ಅವರೊಬ್ಬರೇನಾ ಅಥವಾ ಈಶ್ವರಪ್ಪನವ್ರಿಗೆ ಸೇರಿ ಕರ್ಕೊಂಬರ್ತಾರೆ? ಇಂಥ ಚರ್ಚೆ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ.
ನೀವು ಭಾರಿ ಒಳ್ಳೆಯ ಪ್ರಶ್ನೆ ಕೇಳಿದಿರಿ. ರಾಜಕಾರಣ ನಿಂತ ನೀರಲ್ಲ, ಯಾರು ಎಲ್ಲಿ ಬೇಕಾದ್ರೂ ಈಜಾಡ್ಬೋದು. ಆದರೆ ಆ ಒಂದು ಸುಳಿಯಲ್ಲಿ ಸಿಕ್ಕಿ ಮುಳುಗುವಂಥವ್ರನ್ನ ರಕ್ಷಣೆ ಮಾಡುವಂಥದ್ದು ಮಾಡಬೇಕು, ಪಾರ್ಟಿಯ ಹಿತರಕ್ಷಣೆಯೂ ಮಾಡಬೇಕು. ಆದ ಕಾರಣ ಹೋದವರೆಲ್ಲ ಈಗ ಕಾಂಗ್ರೆಸ್ಸಿಂದ ನಾವು 16-17 ಜನರನ್ನು ಕರ್ಕೊಂಡು ಬಂದು ಅಧಿಕಾರ ಮಾಡಿದ್ದೀವಿ. ಇವತ್ತು ಮಹಾರಾಷ್ಟ್ರ ಇರ್ಬೋದು, ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಹಾರ ಇರ್ಬೋದು, ಇವತ್ತು ನೋಡಿದರೆ ಎಲ್ಲ ಒಂದು ಕಡೆ ಕೆಲವು ಸಂದರ್ಭದಲ್ಲಿ ನಮಗೆ ಅನ್ನಿಸ್ತದೆ, ಅಯ್ಯೋ ಎಲ್ಲಿಂದ ಕರ್ಕೊಂಡು ಬಂದು ನೀವು ಅಧಿಕಾರ ಮಾಡ್ತೀರಿ ಅಂತೇಳಿ. ಆದರೆ ರಾಜಕಾರಣದಲ್ಲಿ ಎಲ್ಲವೂ ಕೂಡ ನಿಂತ ನೀರಲ್ಲ. ಆ ವೇಗಕ್ಕೆ, ಆ ಒಂದು ಸುಳಿಗೆ ಬಾಕಿದಕ್ಕೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗಬೇಕು. ಈಗ ಯತ್ನಾಳ್ ಹೋಗಿದ್ದಾರೆ, ಅವರು ಹೋದ ಕೂಡಲೇ ಎಲ್ಲ ಮುಗೀತು ಅಂತಲ್ಲ, ಅಥವಾ ಯತ್ನಾಳ್ನ ಟೀಮು ಅವರಿಗೆಲ್ಲ ನಾವು ಹೆದರಿಕೆ ಹಾಕಿದ್ದೇವೆ ಅದು ಅಲ್ಲ, ಅಥವಾ ಇವತ್ತು ವಿಜಯೇಂದ್ರ ಅಧ್ಯಕ್ಷರಾಗಿ ಬಂದವರು ಏನಲ್ಲ, ಅವರ ಜೊತೆಯಲ್ಲಿದ್ದವರು ಕೂಡ ಇಷ್ಟೇ ತಪ್ಪು ಮಾಡಿದ್ದಾರೆ. ಇದನ್ನು ನೇರವಾಗಿ ನಾವು ಹೇಳುವಂಥದ್ದು ಧೈರ್ಯದಿಂದ ಪಕ್ಷದ ಹಿತದೃಷ್ಟಿ ನಾವು ಹೇಳಿದ್ದೀವಿ. ಆದ ಕಾರಣ ಎಲ್ಲೋ ತುಂಬ ಕೆಲಸಗಳಿದ್ದಾವೆ. ಕರ್ನಾಟಕದ BJP ಮತ್ತೆ ಯಥಾಸ್ಥಿತಿಗೆ ಬರಲಿಕ್ಕೆ ಒಂದಷ್ಟು ಪ್ರಯತ್ನಗಳನ್ನು ಎಲ್ಲರೂ ಸೇರಿಕೊಂಡು ಮಾಡಬೇಕಾದಂಥ ಅಗತ್ಯಗಳಿದ್ದಾವೆ.
ಈ ಪಕ್ಷದಲ್ಲಿ ಇಷ್ಟೊಂದು ಬೆಳವಣಿಗೆ ಆದಾಗ ಕೋರ್ ಕಮಿಟಿ ಅಂತ ಸಭೆ ನಡಿಬೇಕು ಅಂತ ಅನ್ಸಲ್ವಾ ನಿಮಗೆ? ಅದಕ್ಕೇನು ಆಗ್ರಹ ಮಾಡ್ತೀರಾ ಪಕ್ಷದಲ್ಲಿ, ಹೇಳ್ತೀರಾ?
ನನಗೆ ಅನಿಸಿದೆ, ಪ್ರಥಮ ಬಾರಿಗೆ ನಾನು 2 ಬಾರಿ ಕೋರ್ ಕಮಿಟಿಯಲ್ಲಿ ಭಾರಿ ಖಾರವಾಗಿ ಮಾತಾಡಿದೆ. ಯಾರು ಕೂಡ ಕೋರ್ ಕಮಿಟಿಯಲ್ಲಿ ಕೂಡ ತಮ್ಮ ನಿಜವಾದ ವಿಚಾರನ ಪ್ರಸ್ತಾಪ ಮಾಡುವಂಥ ಪ್ರಯತ್ನ ಮಾಡೋದಿಲ್ಲ. ಯಾಕೆ ಅಂತ ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ. ಪಕ್ಷದ ಹಿತದೃಷ್ಟಿ ಇರುವಂಥ ರೀತಿಯಲ್ಲಿರುವಂಥ ಕೋರ್ ಕಮಿಟಿ ಬೇಕು. ಇವತ್ತು ಅಯ್ಯೋ ಅವನಿಗೇನಾದ್ರು ನಾನು ಮಾತಾಡಿದರೆ ಗೊತ್ತಾಗಿಬಿಡುತ್ತೆ ಅಂತ ಹೇಳುವಂಥ ಭಾವನೆ ಹೇಳುವಂಥ ಕೋರ್ ಕಮಿಟಿ ಉಂಟಲ್ಲ, ಇದಕ್ಕಿಂತ ವಿಭಿನ್ನವಾದಂಥ ಒಂದು ಕೋರ್ ಕಮಿಟಿ, ಯಾವುದೇ ಅಧಿಕಾರದ ಆಸೆ ಇಲ್ಲದೆ
ಪುನರ್ರಚನೆ ಆಗಬೇಕು ಕೋರ್ ಕಮಿಟಿ.
ನನಗೆ ಅನಿಸುತ್ತೆ, ಹಾಗೆ ಅನಿಸಿದೆ. ಯಾಕೆಂತ ಹೇಳಿದರೆ ಕೋರ್ ಕಮಿಟಿಯಲ್ಲಿ ಆದಂಥ ಚರ್ಚೆ ಒಂದು ನಿಜವಾದ ಪಕ್ಷದ ಹಿತಾಸಕ್ತಿಯಿಂದ ಅಲ್ಲಿ ಚರ್ಚೆ ಆಗಬೇಕು. ಎರಡನೇದಾಗಿ ಅದು ಅನುಷ್ಠಾನ ಆಗಬೇಕು. ಎರಡೂ ಆಗೋದಿಲ್ಲ. ಸುಮ್ಮನೆ ಕೋರ್ ಕಮಿಟಿ ಆಯಿತು ಅಂತ ಮೀಡಿಯಾಕ್ಕೊಮ್ಮೆ ಬಂದುಬಿಟ್ರೆ ಅದನ್ನೇನು ಸಾಧ್ಯ ಆಗಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಕೊನೆಯದಾಗಿ, ಇದು ಉಚ್ಚಾಟನೆ ಅಥವಾ ಪಕ್ಷದಲ್ಲಿ ಸ್ವಚ್ಛ ಮಾಡುವಂಥ ಕೆಲಸ ಇಲ್ಲಿಗೆ ಮುಕ್ತಾಯನ ಅಥವಾ ಮುಂದುವರಿಯತ್ತಾ, ಸರಿಪಡಿಸ್ಲಿಕ್ಕೆ ಅವಕಾಶ ಕೊಡ್ತಾರಾ?
ಸರ್, ನನಗೆ ಅನಿಸಿದ್ದು ಪ್ರಾರಂಭ. ಭಾರಿ ದೊಡ್ಡ ಕೆಲಸ ಇದೆ. ಈಗ ನಾವೇನಾದರೂ ಇವತ್ತು ನಡೆದಂಥ ವಿದ್ಯಮಾನ, ಇವತ್ತು ಮಾಧ್ಯಮದಲ್ಲಿ ಬರುವಂಥ ವಿಚಾರಗಳು, ಇದು ಕೇವಲ ಒಂದು ಸಾಂಕೇತಿಕ. ಆದರೆ ಅಂತಃಕರಣ ಸಾಕ್ಷಿಯಾಗಿ ಪಕ್ಷದ ಹಿತಾಸಕ್ತಿಯಿಂದ ಕೆಲಸ ಮಾಡುವಂಥ ಒಂದು ವ್ಯವಸ್ಥೆಗಳು ಪಕ್ಷದಲ್ಲಿ ನಡಿಬೇಕು. ಕೇಂದ್ರದವರು ಕೂಡ ಇದರ ಬಗ್ಗೆ ಭಾರಿ ಸೀರಿಯಸ್ ಆಗಿ ತಗೋಬೇಕು. ಹಲವಾರು ಸಂದರ್ಭದಲ್ಲಿ ಅಧಿಕಾರಕ್ಕೋಸ್ಕರ ಮಾತ್ರ ನಾವು ಎಲ್ಲವನ್ನು ಮಾಡ್ತೇವೆ, ಅದಕ್ಕೆ ಬೇರೆ ಬೇರೆಯವ್ರನ್ನ ಅಂತ ಹೇಳುವಂಥದ್ದಿದೆಯಲ್ಲ, ಇದು ಶಾಶ್ವತ ಅಲ್ಲ. ಸೋಮಶೇಖರ ಮತ್ತು ನಮ್ಮ ಹೆಬ್ಬಾರೇ ಉದಾಹರಣೆ ಇದಕ್ಕೆ. ಇದನ್ನು ಎಲ್ಲ ನೋಡಿಕೊಂಡು ಕೇಂದ್ರದವರು ಕೂಡ ಸ್ವಲ್ಪ ವರಿಷ್ಠರು ಸ್ವಲ್ಪ ನಿಶ್ಚಿತವಾದಂಥ ಧೋರಣೆಯನ್ನು ತಳಿಬೇಕು ಅಂತ ನನ್ನ ಅಭಿಪ್ರಾಯ.
ಹಾಗಿದ್ದನ್ನು ನಾಳೆ ಬೆಳಿಗ್ಗೆ ಅಥವಾ ನಾಡಿದ್ದು ಬೆಳಿಗ್ಗೆನೋ ನಾವು ಇದನ್ನು ನಿರೀಕ್ಷೆ ಮಾಡ್ಬೋದಾ ಅಂತ ಹೈಕಮಾಂಡ್ನಿಂದ ಈ ಒಂದು ಪ್ರಕ್ರಿಯೆ ಮುಂದುವರೆದ ಭಾಗವಾಗಿ?
ಸರ್, ನನಗೆ ಅನಿಸುವಂಥದ್ದು, ಯಾರು ಪಕ್ಷದ ವಿಚಾರವಾಗಿ ಒಂದಷ್ಟು ಇಷ್ಟರವರೆಗೆ ಭ್ರಮ ನಿರಸಂದಿದ್ರ, ಈಗ ಅದು ಸ್ಟಾರ್ಟ್ ಆಗಿದೆ ಅಂತ ಶುರು ಆದಮೇಲೆ ಅದಕ್ಕೆಲ್ಲ ಸೇರಿಕೊಳ್ತಾರೆ. ಅವರನ್ನೆಲ್ಲ ಒಟ್ಟಿಗೆ ಸೇರಿಸಿ ಮಾಡ್ಬೋದು ನಾವು. ಇದೇನು ಆಗದ ಸಂಗತಿ ಅಲ್ಲ, ಈಜಾಡಲಿಕ್ಕೆ ಸಾಧ್ಯವೇ ಇದೆ. ಮಳೆಗಾಲದಲ್ಲಿ ಎಷ್ಟೇ ದೊಡ್ಡ ನೀರು ಮತ್ತೊಂದು ಬಂದು ಇದಾದರೂ ಕೂಡ ಒಂದಷ್ಟು ಸಂದರ್ಭದಲ್ಲಿ ಮಳೆ ಹೋದ್ಮೇಲೆ ಅದು ತಿಳಿಯಾಗಿ ಆಗುತ್ತೆ, ಅದನ್ನು ಮಾಡ್ತೀವಿ.
ಇದು ಸದಾನಂದ ಗೌಡರು ಹೇಳುವಂಥ ಮಾತು. ಪಕ್ಷದ ಸ್ವಚ್ಛಗೊಳಿಸುವಂತಹ ಕೆಲಸ ಈಗ ಆರಂಭ ಆಗಿದೆ, ಮುಂದುವರಿಯುವಂತಹ ನಿರೀಕ್ಷೆ ಇದೆ ಅನ್ನುವಂಥ ಮಾತನ್ನು ಕೂಡ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶಂಕರ್ ರಾವ್ ಜೊತೆ Janardhan Hebbar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.